Good morning. ಇವತ್ತು ಸ್ಯಾಟರ್ಡೆ, ಸ್ಪೆಷಲಿ ಇವತ್ತು ಸೆಕೆಂಡ್ ಸ್ಯಾಟರ್ಡೆ. ಆಲ್ಮೋಸ್ಟ್ ಟೈಮಿಗೆ ಎಷ್ಟಾಗಿದೆ ಅಂದರೆ ಎರಡು ಐವತ್ತು ಬೆಳಗಿನ ಜಾವ. ಸೊ ಯಾಕೆ ಇಷ್ಟು ಬೇಗ ಎದ್ದಿದ್ದೀನಿ ಅಂತ ಹೇಳಿದ್ರೆ ಒಂದು ರೀಸನ್ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ರಾತ್ರಿ ರಾತ್ರಿನೇ ಡಿಸೈಡ್ ಮಾಡಿಕೊಂಡು ಒಂದು ಪ್ಲೇಸಿಗೆ ಹೊರಟಿದ್ದೀವಿ. So I am so happy. ಎಷ್ಟೋ ದಿನದ ಕನಸಿದು. ಸೊ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಇಯರ್ಸ್ ಅಂತಲೇ ಅಂದ್ಕೊಳ್ಳೋಣ, ಬಟ್ ಆಗಿರಲಿಲ್ಲ ಈಡೇರಿಸ್ಕೊಳ್ಳೋಕ್ಕೆ. ಸೊ ಈಗ ಆ ಒಂದು ಅಪರ್ಚುನಿಟಿ ಸಿಕ್ಕಿದೆ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಕತೆ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ರಾತ್ರಿ ನಾವು ಒಂದು ಸ್ವಲ್ಪ ಆಚೆ ಎಲ್ಲ ಹೋಗಿ ಏನೆಲ್ಲ ತೊಗೊಳೋದಾಯಿತು. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಕೆಲಸಗಳೆಲ್ಲ ಹಾಗೆ ಬಿಟ್ಟು ಮಲಗಿದ್ದೆ. ಈಗ ಎಲ್ಲ ಮಾಡ್ಕೋಬೇಕು. ಮಲಗೇ ಇಲ್ಲ ಹೇಳ್ಬೇಕಂದ್ರೆ, ಒನ್ ಅವರ್ ಏನೋ ರೆಸ್ಟ್ ಮಾಡಿದ್ದೀನಿ ಅಷ್ಟೆ. ಸೊ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡಬೇಕು. ಹೇಳ್ತೀನಿ ಎಲ್ಲಿಗೆ ಹೊರಟಿದ್ದೀವಿ ಅಂತ.
ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿ ಬಿಸಿ ನೀರು, ನಸು ಬೆಚ್ಚಗೆ ಅಂತಾರಲ್ಲ ಆ ಥರ. ಸೊ ಆ ಒಂದು ಲೋಟ ನೀರು ಕುಡಿದ್ರೆ ನನಗೆ ಮೈಂಡ್ ಸ್ವಲ್ಪ ಆ್ಯಕ್ಟಿವ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಮಾತ್ರ ಮಿಸ್ ಮಾಡಲ್ಲ. ಬಿಸಿನೀರು ಕುಡಿದ್ಬಿಟ್ಟು ಆಲ್ಮೋಸ್ಟ್ ಪಾತ್ರೆ ಎಲ್ಲ ಏನು ತೊಳೆಯೋದಿತ್ತು, ಸ್ಲ್ಯಾಬ್ ಕ್ಲೀನಿಂಗು ಎಲ್ಲ ಮುಗಿಸ್ಕೊಂಡೆ. ಕಂಪ್ಲೀಟಾಗಿ ಕಿಚನ್ ಕ್ಲೀನ್ ಮಾಡಿಕೊಂಡೆ.
ಸೊ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸುಮಾರು ಬೆಳಗಿನ ಜಾವ ಒಂದು ಐದು ಗಂಟೆ ಆಗಿತ್ತು. ಆ ಟೈಮಲ್ಲಿ ಬೇಗ ಪೂಜೆ ಮಾಡಿಬಿಡೋಣ, ಬೆಳಗಿನ ಜಾವ ಪೂಜೆ ತುಂಬ ಶ್ರೇಷ್ಠ. ಆ್ಯಂಡ್ ನಾವು ಹೋಗ್ತಿರೋ ಪ್ಲೇಸು ಕೂಡ ಒಂದು ನಮ್ಮ ಒಂದು ಹ್ಯಾಪಿ ಪ್ಲೇಸ್ ಅದು. ಸೊ ಹಾಗಾಗಿ ನನಗೆ ಪೂಜೆ ಎಲ್ಲ ಮಾಡಿಕೊಂಡೇ ಹೋಗಬೇಕು, ಸ್ವಲ್ಪ ಸಂಕಲ್ಪ ಎಲ್ಲ ಮಾಡ್ಕೊಂಡು ಹೋಗಬೇಕು ಅನ್ನೋದಿತ್ತು ಮನಸ್ಸಲ್ಲಿ. ಸೊ ಹಾಗಾಗಿ ಬೇಗನೆ ಎದ್ದು ಬೇಗನೆ ಪೂಜೆ ಮಾಡಿ ಮುಗಿಸಿದ್ದೆ. ಹಾಗೆ ನಾವು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರ ಅಥವಾ ಯಾವುದೋ ಒಂದು ದೇವಸ್ಥಾನಕ್ಕೆ ನಾವು ಹರಕೆ ತೀರ್ಸೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಮೇಯ್ನಾಗಿ ನಾವು ನಮ್ಮ ಮನೆ ದೇವರಿಗೆ ದಕ್ಷಿಣೆ ಇಟ್ಬಿಟ್ಟು ಸೊ ಅದನ್ನು ನಾವು ಅಪ್ಪಣೆ ತೊಗೋಬೇಕು. ಅಪ್ಪಣೆ ಮೀನ್ಸ್ ಪರ್ಮಿಷನ್ ತೊಗೋಬೇಕು.
ಏನು ಅಂತ ಹೇಳಿದ್ರೆ, ಸೊ ನಾವು ಈ ರೀತಿ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ನಾವು ಈ ಥರ ಹರಕೆ ಕಟ್ಟಿದ್ವಿ, ಅದನ್ನು ತೀರಿಸೋದಿದೆ. ಸೊ ನಾವು ಹೋಗಿ ಬರೋದು ಒಳ್ಳೇದಾಗಲಿ ಆ್ಯಂಡ್ ಎಲ್ಲ ಸುಸೂತ್ರವಾಗಿ ಹರಕೆ ತೀರ್ಸೋ ಥರ ನಡೆಸ್ಕೊಡು, ನೀನು ಅದಕ್ಕೆ ಅಪ್ಪಣೆ ಕೊಡು ಅಂತ ಹೇಳಿ ಕೇಳ್ಕೋಬೇಕು ಅಂತ. ಸೊ ಆ ರೀತಿಯಾಗಿ ನಾನು ಮನೆ ದೇವರಿಗೆಲ್ಲ ದಕ್ಷಿಣೆ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಸಂಕಲ್ಪ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲಿ ಬರೋ ಥರ ಆಗಲಪ್ಪ, ದರ್ಶನನೂ ಎಲ್ಲ ಚೆನ್ನಾಗಾಗಲಿ, ಏನೂ ತೊಂದರೆ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದೆ.
ಕೈ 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 ಇಲ್ಲಿ ಇಲ್ಲಿಡು, ತಾತಗಿಡು, ಈ ಕಡೆ ನೋಡು, ಇಲ್ಲಿ. ಹಾಗೆ ನಾವು ಮನೆಯಿಂದ ಯಾವುದಾದ್ರೂ ದೂರದ ಊರಿಗೆ, ಅಂದರೆ ದೂರದ ಕಡೆ ಪ್ರಯಾಣ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ಸೊ ನಾವು ಪ್ರತಿ ಸರಿನೂ ಗಾಡಿ ಎಲ್ಲ ಪೂಜೆ ಮಾಡಿಕೊಂಡೇ ಹೋಗೋದು. ಆಲ್ಮೋಸ್ಟ್ ಇದನ್ನು ಎಲ್ಲರೂ ಮಾಡ್ತಾರೆ. ಸೊ ನಾನು ಬೇಗ ಎದ್ದು ಎಲ್ಲ ಪೂಜೆ ಎಲ್ಲ ಆಗಿತ್ತಲ್ಲ, ಸೊ ಬೇಗ ಬೇಗ ಗಾಡಿನೂ ಪೂಜೆ ಮಾಡಿಕೊಂಡು ಹೊರಟ್ವಿ. ಹಿಂದಿನ ದಿನವೇ ಮನೆಯವರು ಗಾಡಿನೂ ಕೂಡ ವಾಶ್ ಮಾಡಿಟ್ಟಿದ್ರು. ಸೊ ಇದು ಯಾಕೆ ಅಂತ ಹೇಳಿದ್ರೆ, ನಾವು ಹೋಗಿ ಬರೋ ದಾರಿ ಚೆನ್ನಾಗಿರಲಿ, ತುಂಬ ದೂರ ಹೋಗಿ ಬರ್ತಾ ಇರ್ತೀವಲ್ವ, ಸೊ ಹೋಗಿ ಬರೋದ್ರ ಮಧ್ಯೆ ದೇವರದ್ದು ಒಂದು ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಹೇಳಿ ಮಾಡ್ಕೊಂಡು ಹೋಗ್ತೀವಿ. ಸೊ ಹೊರಟ್ವಿ. ಆಲ್ಮೋಸ್ಟು ಎಷ್ಟಾಗಿತ್ತು ಟೈಮ್ ಅಂದರೆ ಒಂದು ಸಿಕ್ಸ್ ತರ್ಟಿನೋ ಏನೋ ಆಗಿತ್ತು ಅನಿಸುತ್ತೆ. ಹೊರಟ್ವಿ. ಸಿಕ್ಕಾಪಟ್ಟೆ ಇಬ್ನಿ ಇತ್ತು ಬೆಳಗ್ಗೆ. ಬೆಂಗಳೂರಲ್ಲಿ ಇಷ್ಟೊಂದು ಇಬ್ನಿ ನಾನು ನಿಜವಾಗ್ಲೂ ನೋಡಿರಲಿಲ್ಲ. ಲಿಟ್ರಲಿ ಹೆಂಗಿತ್ತು ಅಂದರೆ ಮುಂದೆ ಯಾವ ವೆಹಿಕಲ್ಸ್ಗಳು ಕಾಣಿಸ್ತಾನೆ ಇರಲಿಲ್ಲ. ಸೊ ಅಷ್ಟೊಂದು ಇಬ್ನಿ ಇತ್ತು. ನಮ್ಮ ಮನೆಯವರು ಇನ್ನೂ ಬೇಗ ಅರ್ಲಿ ಹೊರಡೋಣ ಅಂತ ಹೇಳಿದರು. ನಾನು ಅದು ಇದು ಅಂತ ಹೇಳ್ಕೊಂಡು ಲೇಟಾಗೋಯ್ತು ಸ್ವಲ್ಪ ಅಂತ ಬೈತಾ ಇದ್ದರು. ಬಟ್ ಅದು ಒಳ್ಳೆಯದೇ ಆಯಿತು ಆ್ಯಕ್ಚುಲಿ. ಇನ್ನೂ ಬೇಗ ಹೋಗಿದ್ವಿ ಅಂತ ಹೇಳಿದ್ರೆ ನಮಗೆ ಇನ್ನೂ ರೋಡೇ ಕಾಣಿಸ್ತಾ ಇರಲಿಲ್ಲ. ನಾನು ಅದನ್ನೇ ಹೇಳ್ಕೊಂಡು ಬಂದೆ, ನೋಡಿ ಒಂಚೂರು ಲೇಟ್ ಆಗಿದ್ದು ಇನ್ನೂ ಒಳ್ಳೆಯದೇ ಆಯಿತು, because ರೋಡೇ ಕಾಣಿಸ್ತಾ ಇಲ್ಲ, ಇಷ್ಟು ಬೆಳಕಿದ್ದೇನೆ ಈ ಥರ ಕಾಣಿಸ್ತಾ ಇದೆ, ಇನ್ನೂ ಕತ್ತಲೆ ಇದ್ದಿದ್ರೆ ಮುಗೀತು ಕತೆ ಅಂತ ಹಂಗೆ ಮಾತಾಡಿಕೊಂಡೆ ಹೋಗ್ತಾ ಇದ್ವಿ.
ಏನಾಯ್ತು?
ಹಾ,
ಹಾ, ಮತ್ತೆ
ನೀನ್ ಸುಮ್ಮನೆ ಇದ್ದ ಯಾಕೆ?
ಮಮ್ಮಿ ಅವತ್ತು ಹೊಡೆದಿದ್ಲಾ? ಮಮ್
ಯಾಕ ಯಾಕೆ ಕೊಡಿಸ್ಕೊಂಡಿದ್ದಪ್ಪ?
ಹೀಗೆ ಮಮ್ಮಿ ಹೊಡೆದ್ಲ ಅವತ್ತು? ಹೊಡೆದ್ಲ ಮಮ್ಮಿ? ಹೊಡೆದಿಲ್ಲ. ಮತ್ತೆ ಹ್ಞೂ, ನೀನೇ ಹಿಡ್ಕ ಮಾತಾಡು. ಹ್ಞೂ, ಹೇಳು. ಹಾ, ಆಮೇಲೆ ಕಚ್ಚಿದ್ದೆಲ್ಲ ಏನ್ ಕಚ್ಚಿದ್ದೆ? ಬಾಯಲ್ಲಿ ಏನಾರು ಹಾಕೊಂಡಿದ್ಯಾ? ಮತ್ತೆ ನೀನ್ ಏನ್ ತಿಂತಾ ಇದ್ದೆ ಅವತ್ತು?
ಬಾಬಾ ಬ್ಲಾಕ್ ಶೀಪ್ ಹೇಳಪ್ಪ.
ಬಾಬಾ ಬ್ಲಾಕ್ ಶಿಪ್ ಹೇಳಪ್ಪ. ಆನೆ ಬಂತು.
ಇಲ್ಲಿ ಬಂತು.
ಆಮೇಲೆ ಆಮೇಲೆ ಬಾಬಾ ಬ್ಲಾಕ್ ಶಿಪ್ ಇಂದ ಅಲೆ ಈ ಅಯ್ಯ ಓ ಅಂತೆ.
ಇದ್ದಪ್ಪಾಜಿ ಇನ್ನೊಂದು.
ಹ್ಮ್, ಜಾನಿ ಜಾನಿ ಪಾಪ ಹೇಳಪ್ಪ.
ಹಾ,
ಹ್ಮ್ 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 ಓಪನ್ನು ಹಾ ಹಾ ಅಂತೆ. ಮೌತ್ ಇಲ್ಲ, ಓಪನ್ your mouth ಇಲ್ಲ. ಹ್ಮ್ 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 ಇನ್ನೊಂದು ಹೇಳ್ತೀಯ?
ಬುಜಿ ಅಳೋದು ಹೆಂಗಪ್ಪ ನೀನು?
ಅಳದ್ ಹೆಂಗಪ್ಪ ನೀನು?
ಕಣ್ಣೂರ್ಸ್ಗೆ ಕಣ್ಣೂರ್ಸ್ಗೆ ಅಂತ
ಕಣ್ಣೊರ್ಸ್ಕೊಂತ ಅಳ್ತೀಯಲ್ಲ ಹೆಂಗೆ? ಅಯ್ಯೋ, ಯಾರಪ್ಪ?
ಹೋಗು ಬುಜ್ಜಿ, ಅಳ್ತೀಯೋ?
ಅಯ್ಯೋ, ಯಾಕಪ್ಪ? ಯಾರು ಹೊಡೆದ್ರಪ್ಪ?
ಅಳ್ಬಾರ್ದು ಕಂದ. ಓ ಕಂದ ಅಳ್ತೈತಿ ನೋಡ್ರಪ್ಪ, ಯಾರಾದ್ರೂ ಮಾತಾಡ್ಸು.
ಆಮೇಲೆ ಬುಜ್ಜಿ ಇದು
ಪೆನ್ ಐತ್ ಬಿಡು ಅಂತ ಅಂದ್ಲು. ಕೊಟ್ಟೆ. ಐದು ರೂಪಾಯಿ ಕುತ್ಕೊಂಡು ಬರ್ಕೊಂತ ಇದ್ಲು. ಆಮೇಲೆ ಅದಾದ್ಮೇಲೆ ಖಾರ ಕೇಳಿದ್ಲು.
ಸೊ ನಾವು ಬೆಂಗಳೂರಿಂದ ಚನ್ನಗಿರಿಗೆ ಬಂದ್ವಿ, ಅಂದರೆ ನಮ್ಮ ಅತ್ತೆ ಮನೆ ಇದು. ಸೊ ಅಲ್ಲಿಗೆ ಬಂದ್ವಿ. ಬಂದ್ಬಿಟ್ಟು ನಮ್ಮ ಅತ್ತೆ ಒಂದು ನಾಲ್ಕು ದಿನದ ಮಟ್ಟಿಗೆ ಅಂತ ಪಾಪ ಬಂದಿದ್ದು. ನಾನು ಉಳಿಸ್ಕೊಂಡೆ ಬೆಂಗಳೂರಲ್ಲಿ. ಸೊ ಅವ್ರಿಗೆ ಬಟ್ಟೆ ಒಂದೆರಡು ಜೊತೆ ಅಷ್ಟೇ ತೊಗೊಂಬಂದಿದ್ರು, ಮತ್ತು ಬಟ್ಟೆ ಬೇಕಲ್ಲ, ಸೊ ಊರಿಗೆ ಬಂದ್ವಿ. ಹಾಗೆ ನಮ್ಮ ಮಾವ ಮತ್ತು ನಮ್ಮ ಅಕ್ಕನೂ ಪಿಕ್ ಮಾಡ್ಕೊಳ್ಳೋದಿತ್ತು, ಅಂದರೆ ನಮ್ಮ ಮನೆಯವ್ರ ಅಕ್ಕನ. ಸೊ ಹಾಗಾಗಿ ಬಂದ್ವಿ ಚನ್ನಗಿರಿಗೆ. ನಾನು ಒಂದು ರೆಡಿ ಬ್ಲೌಸ್ ತೊಗೊಂಡು ಬಂದಿದ್ದೆ ದೇ ದೇವಸ್ಥಾನಕ್ಕೆ. ಅಂದರೆ ನನಗೆ ಹೊಸ ಸೀರೆನೇ ಆಗಬೇಕು ಉಟ್ಕೊಳ್ಳೋಕ್ಕೆ, ಹರಕೆ ಎಲ್ಲ ತೀರ್ಸೋಕ್ಕೆ ಬೇಕಲ್ಲ ಅಂತ. ಸೊ ಬ್ಲೌಸ್ ಸ್ಟಿಚಿಂಗ್ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ರೆಡಿ ಬ್ಲೌಸ್ ತೊಗೊಂಡಿದ್ದೆ. ಸೊ ಅದು ನನಗೆ ಸ್ವಲ್ಪ ಲೂಸ್ ಆಗ್ತಾಯಿತ್ತು, ಅದನ್ನು ಆಲ್ಟ್ರ್ ಮಾಡ್ಕೋಬೇಕಾಗಿತ್ತು. ಸರಿ ಬೇಗ ಬೇಗ ಆಲ್ಟ್ರ್ ಮಾಡ್ಕೊಳ್ಳೋಣ ಅಂತ ಹಾಗೆ ಒಂದೆರಡು ಹೊಸ ಟಾಪ್ಸು ಕೂಡ ಇಟ್ಕೊಂಡು ಬಂದಿದ್ದೆ, ಆಲ್ಟ್ರ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಹಾಗಾಗಿ ನಾನೇ ಸ್ಟಿಚಿಂಗ್ ಎಲ್ಲ ಮಾಡಿಕೊಂಡು ಆಲ್ಟ್ರ್ ಮಾಡಿಕೊಂಡು ಮತ್ತು ಇಲ್ಲಿಂದ ಹೊರಡೋಣ ಇವಾಗ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ.
ಏನ ಬಿಲ್ ಕೊಡಲ್ಲ. ಇದು ಬರ್ಕೊ ಇದು ಬರ್ಕೊಟ್ಬಿಡಿ ಅದು ಇವ್ರೆ.
ಸೊ ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆದ್ವಿ. It's none other than ನನ್ನ ತಂದೆಯವರು ಅಂತಲೇ ನಾನು ಭಾವಿಸಿರೋದು, ನನ್ನ ತವ್ರ ಮನೆ ಅಂತಲೇ ನಾನು ಭಾವಿಸಿರೋದು. ಮಂತ್ರಾಲಯಕ್ಕೆ ಬಂದಿದ್ದೀವಿ. ಸೊ ರಾಯರ ಸನ್ನಿಧಿಗೆ ಬಂದಿದ್ದೀವಿ. ಸೊ ನಮಗೆ ನಾಲ್ಕರಿಂದ ಐದು ವರ್ಷದ ಕನಸು, ಹೋಗಬೇಕು ಹೋಗಬೇಕು ಅಂತ ಎಷ್ಟೊಂದು ಸರಿ ಅಂದ್ಕೊಂಡು ಅಂದ್ಕೊಂಡು ನಮಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ಇವತ್ತು ರಾಯರ ಕೃಪೆಯಿಂದ, ರಾಯರ ಆಶೀರ್ವಾದದಿಂದ ನಾವು ಮಂತ್ರಾಲಯ ಬಂದಿದ್ದೀವಿ. ಸೊ ದರ್ಶನ ಎಲ್ಲ ಹೆಂಗಾಯಿತು ಏನು ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಬಿಫೋರ್ that ನಾವು ಮಂತ್ರಾಲಯಕ್ಕೆ ಬಂದು ಇಳಿದಿದ ತಕ್ಷಣ ಅಲ್ಲೇ ಅಂದರೆ ಇನ್ನೂ ದ್ವಾರ ಬಾಗಿಲು ಅಂತ ಏನಿರುತ್ತಲ್ಲ, ಎಂಟ್ರೆನ್ಸಲ್ಲೇ ಒಂದು ಆರ್ಚ್ ಬರುತ್ತೆ. ಸೊ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಫಸ್ಟು ಫಸ್ಟು ರೂಮ್ ನೋಡ್ಕೊಳ್ಳೋಣ ಅಂತ ಬಂದ್ವಿ. Because ನಾವು ಬಂದಿದ್ದು ಆಲ್ರೆಡಿ ಲೇಟಾಗಿ ಹೋಗಿತ್ತು, ಆಲ್ಮೋಸ್ಟ್ ಒಂದು ಸೆವೆನ್ ತರ್ಟಿ ಏನೋ ಆಗಿತ್ತು ನಾವು ರೀಚ್ ಆದಾಗ. ಫಸ್ಟು ರೂಮ್ ನೋಡ್ಕೋಬೇಕಲ್ಲ, ಸಿಗಲ್ಲ, ಯಾಕೆಂದರೆ ನಾವು ಹೋಗಿರೋದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ. ಸೊ ಹಾಗಾಗಿ ಫುಲ್ ರಶ್ ಇತ್ತು. ರೂಮ್ ಸಿಗೋಕ್ಕೂ ಒಂದು ದೊಡ್ಡ ಕತೆ ಆಯಿತು, ಅದು ಏನು ಅಂತ ನಾನು ಶೇರ್ ಮಾಡ್ತೀನಿ. ಸೊ ನಾವೀಗ ಹೋಗ್ತಾ ಇದ್ದೀವಲ್ಲ, ಇದು ರೂಮ್ ಕೇಳೋಣ ಅಂತಲೇ ಹೋಗ್ತಾ ಇರೋದು, ಮಠದ ರೂಮೇನೆ. ಸೊ ಬನ್ನಿ ನೋಡೋಣ. ಸೊ ನೀವು ಇಷ್ಟೊತ್ತು ಏನು ನೋಡ್ಕೊಂಡು ಬಂದ್ರಲ್ಲ, ಅದೆಲ್ಲನೂ ಕೂಡ ಮಠದ ಮಠಕ್ಕೆ ಸಂಬಂಧಪಟ್ಟಿರುವಂಥ ರೂಮ್ಗಳೇ. ಸೊ ಇದನ್ನ ಆನ್ಲೈನಲ್ಲಿ ಕೂಡ ಬುಕ್ ಮಾಡಬಹುದಂತೆ. ನನಗೆ ಅದ್ರ ಬಗ್ಗೆ ಡೀಟೇಲ್ಸ್ ಇರಲಿಲ್ಲ. ನಾವು ಯಾಕಂದರೆ ಫಸ್ಟ್ ಟೈಮೇ ಹೋಗಿದ್ದು ಮಂತ್ರಾಲಯ, ಇಲ್ಲಿವರೆಗೂ ನಾವು ಯಾವತ್ತೂ ಹೋಗಿರಲಿಲ್ಲ. ಸೊ ಹಾಗಾಗಿ ನಮಗೆ ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟು ವಿಚಾರಿಸೋಣ ಅಂದ್ಕೊಂಡೆ ನಾವು ಬಂದ್ವಿ. ಬಂದು ಇಲ್ಲಿ ನೋಡಿದ್ರೆ ಫುಲ್ಲಾಗಿ ಹೋಗಿತ್ತು, ರೂಮ್ಸೇ ಇಲ್ಲ, ಯಾರೂ ಇಲ್ಲಿ ನಿಂತ್ಕೊಂಡ್ಲೇಬೇಡಿ, ಒಂದು ಹಾಲ್ ಮಾಡಿದ್ದೀವಲ್ಲ ಅಲ್ಲಿ ಹೋಗಿ ಮಲ್ಕೊಳ್ಳಿ, ರೂಮ್ಸ್ ಯಾವುದೂ ಇಲ್ಲ ಅಂತಲೇ ಅವ್ರು ಹೇಳ್ತಾಯಿದ್ರು. ಸೊ ನಾವೇನು ಮಾಡಿದ್ವಿ ಅಂದರೆ ಫಸ್ಟು ಹೊರ್ಗಡೆಯಿಂದ ವಿಚಾರಿಸಿದ್ವಿ ರೂಮ್ ಇದೆಯೋ ಇಲ್ವೋ ಅಂತ. ಫಸ್ಟ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ನಾನು ಮತ್ತು ನಮ್ಮ ಅತ್ತಿಗೆ ಅಂದರೆ ನಮ್ಮ ಮನೆಯವ್ರ ಅಕ್ಕ ಮತ್ತು ನಮ್ಮ ಅತ್ತೆ ಮಗುನ ಕರ್ಕೊಂಡು, ಅವ್ರ ಮಗುನೂ ಇತ್ತು, ಸೊ ಎರಡು ಮಕ್ಕಳನ್ನ ಕರ್ಕೊಂಡು ಹೋಗಿ ನಾವು ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿದ್ವಿ. ಸ್ಟಾರ್ಟಿಂಗಲ್ಲಿ ಇಲ್ಲಮ್ಮ ರೂಮ್ಸ್ ಇಲ್ಲ, ಎಲ್ಲ ಖಾಲಿಯಾಗಿ ಹೋಗಿದೆ, ಸೊ ನೀವು ಮುಂಚೆನೇ ಬಂದುಬಿಟ್ಟು ಬುಕ್ ಮಾಡ್ಕೋಬೇಕಾಗಿತ್ತು, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಬಟ್ ತುಂಬ ಕೂಲಾಗೆ ಹ್ಯಾಂಡಲ್ ಮಾಡ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ನಾವು ಆಮೇಲೆ ಮತ್ತೆ ಇನ್ನೂ ರಿಕ್ ನಾನು ಹೋಗ್ತಾನೆ ಇರಲಿಲ್ಲ ಅಲ್ಲಿಂದ. ಇಲ್ಲ ಸರ್, ನಾವು ತುಂಬ ದೂರದಿಂದ ಬಂದಿದ್ದೀವಿ, ಮಗು ಇದೆ, ಸೊ ವಯಸ್ಸಾದವರೆಲ್ಲ ಇದ್ದಾರೆ, ನಾವು ಹೆಣ್ಮಕ್ಳು ನಾಲ್ಕು ಜನ ಇದ್ದೀವಿ, ಸೊ ಹೇಗಾದರೂ ಮಾಡಿ ಒಂದು ರೂಮ್ ಕೊಡಿ ಅಂತೆಲ್ಲ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ ಮೇಲೆ ಆ್ಯಕ್ಚುಲಿ ಪಾಪ ಆ ಥರ ಎಲ್ಲ ಕೊಡೋಂಗಿರಲ್ಲ ಅಂತೆ. ಬಟ್ ನಮಗೆ ದೇವ್ರ ದಯೆ, ರಾಯರ ಕೃಪೆನೋ ಏನೋ ಗೊತ್ತಿಲ್ಲ, ಕೊಟ್ಟರು ಪಾಪ. ಎಷ್ಟೊಂದು ಜನ ವಾಪಸ್ ಹೋದರು, ಬಟ್ ನಮಗೆ ರೂಮ್ ಸಿಕ್ತು. ಅದರಲ್ಲೂ A C non A C ಅಂತಲೂ ಇರುತ್ತೆ.
ಎ ಸಿ ಬೇಕಾದರೆ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬಹುದು. ನಮಗೆ ಅದು ಗೊತ್ತಾಗಲಿಲ್ಲ ಸ್ಟಾರ್ಟಿಂಗು. ಸೊ ಹಾಗಾಗಿ ನಾವು ನಾನ್ ಎ ಸಿ ರೂಮ್ನೇ ತೊಗೊಂಡ್ವಿ. ಸೊ ಏನೋ ಒಂದು ರಾಯರ ಸನ್ನಿಧಿಯಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಸಿಕ್ತಲ್ಲಪ್ಪ ಅನ್ನೋ ಖುಷಿನೇ ಇತ್ತಿತ್ತು ನಮಗೆ. ಸೊ ಫೈನಲಾಗಿ ರೂಮ್ ಸಿಕ್ತಲ್ಲ ಅಂತ ಹ್ಯಾಪಿಯಾಗಿ ಬಂದು ಆಚೆ ಎಲ್ಲ ಬಂದುಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ಪ್ರಸಾದ ಕೊಡ್ತಾರಲ್ಲ ಅಲ್ಲಿ. ಸೊ ನಿಜವಾಗ್ಲೂ ಹೇಳ್ತೀನಲ್ಲ, ಎಷ್ಟು ಚೆನ್ನಾಗಿತ್ತು ಊಟ ಅಂದರೆ ಸತ್ಯವಾಗ್ಲೂ. ಪೊಂಗಲ್ ಮಾಡಿದರು, ಖಾರ ಪೊಂಗಲ್ಲು ಮತ್ತು ಮೊಸರನ್ನ ಕೊಟ್ಟಿದ್ದರು ರಾತ್ರಿ. ಎಷ್ಟು ಟೇಸ್ಟಿಯಾಗಿತ್ತು ಅಂತ ಹೇಳಿದ್ರೆ, ನಾವು ಬೇರೆ ಮಧ್ಯಾಹ್ನ ಊಟನೇ ಮಾಡಲಿಲ್ಲ, ಗಡಿಬಿಡಿ ಮತ್ತು ಲೇಟ್ ಆಗುತ್ತೆ ಅಂಥೇಳಿ ಮಧ್ಯಾಹ್ನ ಏನೂ ತಿನ್ಕೊಂಡ್ಲೇ ಇಲ್ಲ. ಸಣ್ಣ ಪುಟ್ಟ ಸ್ನ್ಯಾಕ್ಸು ಮತ್ತು ಫ್ರೂಟ್ಸ್ ಎಲ್ಲ ಇಟ್ಕೊಂಡು ಹಾಗೆ ಬಂದಿದ್ವಿ. ಮಧ್ಯಾಹ್ನ ಎಲ್ಲೂ ಊಟ ಕೂಡ ಮಾಡಿರಲಿಲ್ವಲ್ಲ. ಸೊ ಎಷ್ಟು ಚೆನ್ನಾಗಿತ್ತು ಊಟ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವು ಅಷ್ಟೇ ತುಂಬ ತೃಪ್ತಿಯಿಂದ ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಮತ್ತೆ ಆಚೆ ಬಂದ್ಬಿಟ್ಟು ಸ್ವಲ್ಪ ಹೊತ್ತು, ಸುಮಾರು ಹೊತ್ತು ಒಂದು ಲೆವೆನ್ ತರ್ಟಿ ಹತ್ತತ್ರ ಟ್ವೆಲ್ ಓ ಕ್ಲಾಕ್ವರೆಗೂ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಆ ಜಾಗದಲ್ಲಿ. ಎಷ್ಟು ಖುಷಿ ಅನಿಸುತ್ತೆ ಮನಸ್ಸಿಗೆ, ಎಷ್ಟು ಸಮಾಧಾನ ಅನಿಸುತ್ತೆ ಅಂದರೆ ದೇವರಾಣೆ ಅದನ್ನು ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಮಂತ್ರಾಲಯ ಅಂದರೆ ಒಂದು ಒಂದು ಡ್ರೀಮ್ ಪ್ಲೇಸ್ ಥರನೇ ಇತ್ತು ನನ್ನ ಭಾವನೆಯಲ್ಲಿ. ಸೊ ಅದು ರೀಚ್ ಆದಾಗಂತೂ ನನಗೆ ಅಲ್ಲಿ ಕಂಟ್ರೋಲೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಖುಷಿಯಾಗಿದ್ದೆ ನಾನಂತೂ. ಬೆಳಗ್ಗೆ ದರ್ಶನ ಎಷ್ಟೊತ್ತಿಗೆ ಮಾಡ್ತೀನೋ ಅಂತ ಕಾತರದಿಂದ ನಾನು ಕಾಯ್ತಾ ಇದ್ದೆ. ಸೊ ತುಂಬ ಖುಷಿ ಆಯಿತು. ಅದಾದ ನಂತರ ನಾವು ಮತ್ತೆ ಒಳಗಡೆ ಎಲ್ಲ ಹೋಗ್ಬಿಟ್ಟು ಬೆಳಗ್ಗೆ ದರ್ಶನಕ್ಕೆ ಎಷ್ಟೊತ್ತಿಗೆ ಬರಬೇಕು, ಆಮೇಲೆ ನಾನು ಹರಕೆ ತೀರ್ಸೋದಿತ್ತು, ನಮಸ್ಕಾರ ಮಂಡಿ ನಮಸ್ಕಾರ ಮಾಡೋದಿತ್ತು, ಅಂದರೆ ಒಂದೊಂದು ಹೆಜ್ಜೆಗೂ ನಮಸ್ಕಾರ ಮಾಡೋದಿತ್ತು. ಸೊ ಅದನ್ನೆಲ್ಲ ಡೀಟೇಲ್ಸ್ ಕೇಳ್ಕೊಂಬರೋಣ ಅಂತ ಹೋದ್ವಿ. ಸೊ ಅಲ್ಲೊಬ್ಬರು ಭಟ್ರನ್ನ ಕಂಡುಬಿಟ್ಟು ಸೊ ಅವ್ರನ್ನ ಅವ್ರ ಹತ್ರ ಎಲ್ಲ ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ಮತ್ತೆ ರಿಟರ್ನ್ ರೂಮಿಗೆ ಬಂದುಬಿಟ್ಟು ಮಲ್ಕೊಂಡ್ವಿ. ಸೊ ಬೆಳಗ್ಗೆ ಎದ್ದು ನೆಕ್ಸ್ಟು ಡೇಯಲ್ಲಿ ಏನೇನಾಯಿತು, ಆ ಪೂಜೆ ಎಲ್ಲ ಯಾವ ಥರ, ದರ್ಶನ ಎಲ್ಲ ಯಾವ ಥರ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಇದಿಷ್ಟು ಹಿಂದಿನ ದಿನ ನಾವೇನು ಹೋಗಿ ರೀಚ್ ಆದ್ವಲ್ಲ ಆವತ್ತಿನ ವ್ಲಾಗ್ ಇದು. ಸೊ I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಿದ್ದೀನಿ. ಇದು ನನ್ನ ಮಂತ್ರಾಲಯದ ನನ್ನ ಮೊದಲ ಎಕ್ಸ್ಪೀರಿಯನ್ಸ್, ತುಂಬಾ ಖುಷಿಯಾಗಿ ಸಿಕ್ಕಿದೆ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ನಮಸ್ಕಾರ.